ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀ ನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಶರಣರಲ್ಲಿ, ಅವಧೂತರಲ್ಲಿ, ಸಿದ್ಧಿಪುರುಷರಲ್ಲಿ, ಸಾಧಕರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಮುಂದುವರಿದ ಭಾಗವಾಗಿ ಯರನಾಳ ಮಠದ ಅಭಿನವ ಅಲ್ಲಮ ದಯಾನಂದ ಶಿವಯೋಗಿಗಳ ಚರಿತೆಯನ್ನು ಮುಂದುವರಿಸ್ತಾ ಇದ್ದೇನೆ. ಕಳೆದ ಭಾಗದಲ್ಲಿ ದಯಾನಂದ ಶಿವಯೋಗಿಗಳ ಜನನದವರೆಗೂ ಬಂದಿತ್ತು. ಆ ಜನನದ ನಂತರ ಮುಂದೆ ಏನಾಯಿತು ಅನ್ನುವಂತಹ ಅಂಶವನ್ನು ಇವತ್ತಿನ ಸಂದರ್ಭದಲ್ಲಿ ನಾವು ತಿಳಿದುಕೊಳ್ಳೋಣ. ಮಸೂತಿ ಗ್ರಾಮದೊಳಗೆ ದಯಾನಂದ ಶಿವಯೋಗಿಗಳ ಜನನಾಗಿತ್ತು. ಪೂಜ್ಯ ಸಂಗನ ಬಸವ ಶಿವಯೋಗಿಗಳು ಸಹ ಆ ಮಗುವಿನ ನಾಮಕರಣಕ್ಕೆ ಬಂದು ಅವರೂ ಕೂಡ ಆ ಸಂತೋಷದ ಕ್ಷಣಗಳಲ್ಲಿ ಭಾಗಿಯಾಗಿದ್ದರು. ಇದೆಲ್ಲ ಮುಗಿದ ನಂತರ ಒಂದು ದಿನ ಯರನಾಳ ಮಠದ ಗ್ರಾಮಸ್ಥರೆಲ್ಲ ಕೂಡಿಕೊಂಡು ಒಂದು ವಿಚಾರವನ್ನು ಶ್ರೀ ಸಂಗನ ಬಸವ ಶಿವಯೋಗಿಗಳ ಮುಂದೆ ಇಡಬೇಕು ಅಂಥೇಳಿ ಚರ್ಚೆಯನ್ನು ಮಾಡಿರ್ತಾರೆ. ಅದೇನೋ ಅವರು ಚರ್ಚಿಸಿದ ಸಂದರ್ಭವೋ ಏನೋ ಅವರ ವಿಷಯ ಸಂಗನ ಬಸವ ಶಿವಯೋಗಿಗಳಿಗೆ ಗೊತ್ತಾಗಿತ್ತೋ ಹೆಂಗೋ, ಅದೇ ದಿವಸ ಸಂಗನ ಬಸವ ಶಿವಯೋಗಿಗಳು ಯರನಾಳ ಮಠಕ್ಕೆ ಬಂದಿದ್ರು. ಯರನಾಳ ಮಠದ ಜವಾಬ್ದಾರಿಯನ್ನ ಅವರು ಕೂಡ ವಹಿಸ್ಕೊಂಡಿದ್ರು ಅವಾಗ. ಹೀಗಿರುವಾಗ ಯರನಾಳ ಮಠಕ್ಕೆ ಬಂದ ಕೂಡಲೇ ಅಲ್ಲಿರುವಂತಹ ಎಲ್ಲ ಜನ ಬಂದು ಸಂಗನ ಬಸವ ಶಿವಯೋಗಿಗಳ ದರ್ಶನ ತಗೋಬೇಕು ಅಂಥೇಳಿ ಸೇರ್ತಾರೆ.
ಸೇರಿದಾಗ ಮಠದೊಳಗೆ ಸಂಗನ ಬಸವ ಶಿವಯೋಗಿಗಳಿಗೆ ಪೀಠದಲ್ಲಿ ಕೂರಿಸಿ ಗ್ರಾಮಸ್ಥರೆಲ್ಲರೂ ಸುತ್ತುಗಟ್ಟಿ ನಿಂತಿರ್ತಾರೆ. ನಿಂತಾಗ ಅವರಲ್ಲೇ ಸ್ವಲ್ಪ ಗುಸುಗುಸು ಪಿಸು ಪಿಸು ಏನು ಮಾತು ನಡೀತಿತ್ತು. ಅವಾಗ ಈ ವಿಚಾರ ಗೊತ್ತಾಯ್ತು ಸಂಗನ ಬಸವ ಶಿವಯೋಗಿಗಳಿಗೆ. ಯಾಕ್ರಪ್ಪ ಏನು ಮಾತಾಡಕಂತೇರಿ, ಮತ್ತ ಯಾಕೆಷ್ಟು ಜನ ಇವತ್ತು ಸೇರೇರಿ, ಏನು ಉದ್ದೇಶ ಹೇಳ್ರಿ ಅಂತ ಹೇಳಿ ಕೇಳ್ಕೊಂಡ್ರು. ಅವಾಗ ಅಲ್ಲಿರುವಂತಹ ಜನರೆಲ್ಲರೂ ಹೆಂಗೆ ಕೇಳಬೇಕಿನ್ನ, ಗುರುವಿಗೆ ಹೆಂಗೆ ಕೇಳಬೇಕು, ನಾ ಕೇಳೋ ನೀ ಕೇಳೋ ನೀ ಕೇಳೋ ಅವ್ರು ಕೇಳೋ ಅಂತ ಹೇಳಿ ಅವರೇ ಮಾತಾಡ್ಕೊಳ್ಳೋರು. ಅವಾಗ ಶಿವಯೋಗಿಗಳಂದ್ರು, ಏನು ಸಂಕೋಚ ಪಟ್ಕೋಕ್ ಹೋಗ್ಬೇಡ್ರಪ್ಪ, ಏನು ನಿಮ್ಮ ಮನಸ್ಸಿನಾಗ ಐತಿ ಅದನ್ನ ಸ್ವಚ್ಛ ಹಂಗೆ ಹೇಳ್ಬಿಡ್ರಿ ಅಂತ ಹೇಳಿ. ಏನಿಲ್ರಿ ಅಪಾರ, ಮತ್ತ ಯರನಾಳ ಮಠಕ್ಕೆ ಮುಂದಿನ ಪೀಠಾಧ್ಯಕ್ಷರು ಯಾರಾಗಬೇಕು ಅಂಥೇಳಿ ನಾವು ವಿಚಾರ ಮಾಡಾಕತ್ತೀವ್ರಿ. ಯಾಕಂದ್ರ ನೀವು ಕೂಡ ಏನಪ್ಪಾ ಅಂತಂದ್ರ ಯಾವಾಗರೇ ಒಮ್ಮೆ ಈ ಮಠಕ್ಕೆ ಬರಾಕತ್ತೀರಿ, ಎರಡು ಮಠದ ಜವಾಬ್ದಾರಿಯನ್ನ ವಹಿಸ್ಕೊಂಡರಿ, ಮತ್ತ ನಿಮ್ಮನ್ನ ನಾವು ಈ ಪೀಠಕ್ಕೆ ಏನಪ್ಪಾ ಅಂತಂದ್ರ ಕಾಯಮಾಗಿ ಇರಬೇಕು ಅಂತೇಳಿ ವಿಚಾರ ಮಾಡಿದ್ದೀವಿ. ಮತ್ತ ನೀವು ಈ ಪೀಠಕ್ಕೆ ಸರಿಯಾಗಿ ಬರ್ತಾ ಇಲ್ಲ, ನಿಮ್ಮ ಮಾತನ್ನ ನಾವು ದಿನಾಲೂ ಕೇಳ್ಬೇಕಂತ ಹೇಳಿ ಇಚ್ಛೆ ಪಡ್ಲಾಕತ್ತೀವ್ರಿ ಅಪಾರ ತಂದಾಗ, ಈ ಪೀಠಕ್ಕೆ ನಾನು ಪೀಠಾಧ್ಯಕ್ಷ ಆಗಂಗಿಲ್ಲಪ್ಪ, ಮತ್ತ ಈ ಪೀಠಕ್ಕೆ ಬ್ಯಾರೆ ಒಬ್ಬನ ನಾನು ನೇಮ್ಸಾವಿದ್ದೇನೆ ಅಂತೇಳಿ ಸಂಗನ ಬಸವ ಶಿವಯೋಗಿಗಳು ಅಂದ್ರು. ಅವಾಗ ಅಲ್ಲಿ ಜನಕ್ಕೆ ಒಂದ್ ರೀತಿ ದಿಗ್ಭ್ರಾಂತ ಆತು. ಯಾಕ್ರಿ ಅಪ್ಪಾರ, ನೀವ ಯರನಾಳ ಮಠಕ್ಕೆ ಪೀಠಾಧ್ಯಕ್ಷರಾಗಿ ಇಲ್ಲೇ ಇರ್ರಿ, ನಿಮ್ಮನ್ನ ದಿನಾಲೂ ನಾವು ನೋಡಬೇಕು, ನಿಮ್ಮ ಆಶೀರ್ವಚನವನ್ನ ನಾವು ಕೇಳಬೇಕು, ನಿಮ್ಮ ಅಭಯ ಹಸ್ತ ನಮ್ಮ ಯರನಾಳ ಗ್ರಾಮಸ್ಥರ ಮೇಲೆ ಇರಬೇಕು, ನೀವು ಇಲ್ಲೇ ಇರ್ರಿ ಅಪ್ಪಾರ ಅಂತೇಳಿ ಬಹಳ ಕೇಳ್ಕೊಳಕತ್ರು ಯರನಾಳ ಮಠದ ಆ ಯರನಾಳದ ಗ್ರಾಮಸ್ಥರು. ನನ್ನ ಅಭಯಹಸ್ತ, ನನ್ನ ಆಶೀರ್ವಾದ ನಿಮಗೆ ಸದಾ ಇರ್ತೈತಿ, ಆದ್ರೆ ಈ ಮಠದ ಪೀಠಾಧ್ಯಕ್ಷನನ್ನ ನಾನು ಬ್ಯಾರೆ ಒಬ್ಬರನ್ನ ನೇಮ್ಸಾವಿದ್ದೀನಿ, ಅದು ಯಾರು ಅಂತೇಳಿ ನಿಮ್ಗೆ ಇನ್ನೇನು ಗೊತ್ತಾಗ್ತೈತಿ ಅಂತೇಳಿ ಸಂಗನ ಬಸವ ಶಿವಯೋಗಿಗಳು ಅಂದ್ರು. ಅವಾಗ ಜನ ಎಲ್ಲ ಏನಂದ್ರು, ಇನ್ನೇನು ನಮಗೆ ಗೊತ್ತಾಕೈತಿ ಅಂದ್ರೆ ಯಾರನ್ನ ಮಾಡ್ತಿರ್ಬೋದು, ಈ ಮಠಕ್ಕೆ ಪೀಠಾಧ್ಯಕ್ಷರನ್ನ ಯಾರನ್ನ ಮಾಡಬೇಕು ಅಂತ ಹೇಳಿ ವಿಚಾರ ಮಾಡಿದಾರ ಇವರು ಅಂಥೇಳಿ ಜನ ತಾವು ತಾವು ಮಾತಾಡೋಕತ್ತಿದ್ರು. ಹೀಗಿರುವಾಗ ನೋಡ್ರಿ, ಶಂಕರಯ್ಯ ಸ್ವಾಮಿಗಳು ಮತ್ತು ತಾಯಿ ಪಾರ್ವತಿಯ ಕಂದನಾದಂತಹ ದಯಾನಂದ ಬಾಲಕ ದಯಾನಂದ ಬಾಲಕನನ್ನ ಎತ್ಕೊಂಡು ಆ ತಂದೆ ತಾಯಿಗಳು ಇಬ್ಬರು ಏನ್ ಮಾಡಿದ್ರು ಅಂತಂದ್ರ ಮಸೂತಿ ಗ್ರಾಮದಿಂದ ಯರನಾಳ ಮಠಕ್ಕೆ ಬಂದಿದ್ರು. ಅದು ಏನು ವಿಚಿತ್ರವೋ ಏನೋ, ಸಂಗನ ಬಸವ ಶಿವಯೋಗಿಗಳು ಕೂಡ ಬಂದಿದಾರ, ಇವರು ಕೂಡ ಬಂದಿದ್ದಾರೆ. ಆ ಶಂಕರಯ್ಯ ಶಾಸ್ತ್ರಿಯವರು ಮತ್ತು ಪಾರ್ವತಮ್ಮ ಅವರು ದಂಪತಿಗಳು ಮಗುವನ್ನ ಕರ್ಕೊಂಡು ಯಾಕೆ ಬಂದಿದ್ರು ಅಂತಂದ್ರಲ್ಲಿ, ಮಗುವಿಗೆ ಯರನಾಳ ಮಠದಲ್ಲಿರುವಂಥ ಎಲ್ಲ ಗದ್ದುಗೆಗಳ ದರ್ಶನ ಆಗಬೇಕು, ಆ ದರ್ಶನ ಭಾಗ್ಯ ಆ ಮಗುವಿಗೆ ಆಗಲಿ ಅಂಥೇಳಿ ಆ ದರ್ಶನ ಕಾರ್ಯಕ್ಕಾಗಿ ಮಗುವನ್ನ ಎತ್ಕೊಂಡು ತಂದೆ ತಾಯಿಗಳು ಇಬ್ಬರು ಬಂದಿದ್ರು. ಆಗಿನ್ನೂ ದಯಾನಂದ ಶಿವಯೋಗಿಗಳಿಗೆ ನೋಡ್ರಿ 6 ತಿಂಗಳು, ಇನ್ನ ಹಸುಗೂಸು, 6 ತಿಂಗಳು ಅವರಿಗೆ ವಯಸ್ಸಾಗಿತ್ತು. ಹೀಗಿರುವಾಗ ಅವರು ಪಂಪಾಪತಿ ಶ್ರೀಗಳ ಆ ಗದ್ದುಗೆ ಮುಂದೆ ತಂದೆ ತಾಯಿಗಳು ನಿಂತಿದ್ರು ಹೊರಗಡೆ. ಅವಾಗ ಸಂಗನ ಬಸವ ಶಿವಯೋಗಿಗಳು ಅವ್ರು ನೋಡ್ರಿ ದಿವ್ಯ ಸಂಕಲ್ಪಕ್ಕೆ ಹೆಂಗೆ ಬಂದಿತ್ತು ಅಂತಂದ್ರೆ, ಎಲ್ಲರೂ ಗ್ರಾಮಸ್ಥರೆಲ್ಲ ಬರ್ರಿ ಪಾಯಲ್ಲಿ ಹೊರಗಂತ ಹೇಳಿ ಎಲ್ಲ ಗ್ರಾಮಸ್ಥರನ್ನೆಲ್ಲ ಕರ್ಕೊಂಡು ಬಂದ್ರು. ಕರ್ಕೊಂಡು ಅಲ್ಲಿ ನಿಂತು ಹೇಳ್ತಾರ ಸಂಗನ ಬಸವ ಶಿವಯೋಗಿಗಳು, ನೋಡ್ರಿಪ್ಪ, ಅಲ್ಲಿ ತಂದೆ ತಾಯಿಗಳಿಬ್ರು ಆ ಮಗುವನ್ನ ಏನು ಕರ್ಕೊಂಡು ಬಂದಾರಲ್ಲ, ಅದೇ ಮಗು ನಾಳೆ ಈ ಮಠಕ್ಕೆ ಏನಪ್ಪಾ ಅಂತಂದ್ರೆ ಪೀಠಾಧ್ಯಕ್ಷ ಆಗ್ತಾನ ಅಂಥೇಳಿ ತಮ್ಮ ಘಂಟಾಘೋಷವಾದ ವಾಕ್ಯವನ್ನ ನುಡಿದು ಬಿಟ್ರು. ಆವಾಗ ಕೈಯೊಳಗಿರುವಂತಹ ಮಗು ಇನ್ನೂ ಕೇವಲ 6 ತಿಂಗಳು ಕೂಸದು. ಅಂತಹ ಮಗುವನ್ನ ತೋರಿಸಿ ದಯಾನಂದ ಆ ಬಾಲಕನನ್ನ ತೋರಿಸಿ ಶಿವಯೋಗಿಗಳು ಹಿಂಗ ಅಂದದ್ದನ್ನ ನೋಡಿ ಅಲ್ಲಿರುವಂತಹ ಜನ ಏನ್ ತಿಳ್ಕೊಂಬಿಟ್ರು, ಏನ್ ಇಷ್ಟು ಹಸುಗೂಸು, ಇನ್ನು ಹಾಲು ಗೆಣ್ಣೆಯ ಮಗು ಅದು, ಆ ಮಗುವನ್ನ ಈ ಪೀಠಕ್ಕೆ ಅಧ್ಯಕ್ಷನ ಮಾಡ್ತಾನಂತಾರಲ್ಲ, ಇದು ಹೆಂಗ ಅಂಥೇಳಿ ಅವರವರೇ ಮಾತಾಡ್ಲಕತ್ತಿದ್ರು. ಅದ್ರೊಳಗೊಬ್ಬ ಕೇಳೇ ಬಿಟ್ಟ, ಅಪ್ಪಾರ, ಈ ಬಾಲಕ ಇನ್ನೂ ಹಸುಗೂಸು, ಈ ಬಾಲಕನಲ್ಲಿ ಈ ಪೀಠಕ್ಕ ಅವ ಅಧ್ಯಕ್ಷ ಆಗ್ತಾನ, ಈ ಪೀಠದ ಅಧ್ಯಕ್ಷ ಆಗ್ತಾನ ಅಂತ ಹೇಳಿ ನೀವು ಅಂತಿರಲ್ಲ, ಆ ಬಾಲಕನಲ್ಲಿ ನೀವು ಅಂಥದ್ದು ಏನನ್ನ ಕಂಡು ಅದನ್ನ ನೀವು ಅಂದ್ರಿ, ಅಂಥದ್ದು ಏನು ವಿಶೇಷತೆ ಆ ಬಾಲಕನಲ್ಲಿ ಐತಿ ಅಂತ ಹೇಳಿ ಒಬ್ಬ ಪ್ರಶ್ನೆ ಮಾಡಿದ. ಅದು ಕೇಳಬೇಕಾದ ವಿಷಯವೇ, ಅವನು ಮಾಡಿದ್ದು ನಿಜ. ಅವಾಗ ಸಂಗನ ಬಸವ ಶಿವಯೋಗಿಗಳಂದ್ರು, ನೀನು ಕೇಳುವ ಪ್ರಶ್ನೆ ಸರಿಯಾಗಿದೆ. ಈ ಹುಟ್ಟಿರುವಂತ ಬಾಲಕ 18 ತಿಂಗಳಿಗೆ ಜನಿಸಿದವ, ಇವ ಹಿಂಗ ಆಗ್ತಾನಂತ ಹೇಳಿ ನಾನು ಎಂದೋ ಭವಿಷ್ಯವನ್ನ ನುಡಿದಿದ್ದೆ. ಅವ ಅಂತಿಂತ ಬಾಲಕ ಆಗುದಿಲ್ಲ, ಅವ ತ್ರಿಕಾಲ ಜ್ಞಾನಿ ಆಗ್ತಾನ. ಮುಂದ ಈ ಮಠದ ಹೆಸರು ಈಗೇನೈತ್ಲ, ಇದರ 10ರಷ್ಟು ಹೆಸರು ಈ ನಾಡಿನಾದ್ಯಂತ ಏನಪ್ಪಾ ಅಂತಂದ್ರ ಅದು ಪ್ರಚಾರ ಆಗುವಂಗ, ಆ ಹೆಸರು ಅಜರಾಮರವಾಗಿ ಉಳಿಯುವಂಗ ಆ ಬಾಲಕ ಮಾಡ್ತಾನಪ್ಪ ಅಂಥೇಳಿ ಸಂಗನ ಬಸವ ಶಿವಯೋಗಿಗಳು ಅಂದ್ರು.
ಇಷ್ಟು ಅಂದಿದ್ದೇ ತಡ ಸ್ವಲ್ಪ ಜನ ನೋಡ್ರಿ, ಸಂಗನ ಬಸವ ಶಿವಯೋಗಿಗಳು ಅಂದ್ರ ಸಾಕ್ಷಾತ್ ಶಿವನ ಸ್ವರೂಪಿಗಳು. ಅವರು ಮಾತು ಅಂದಿದಾರ ಅಂತಂದ್ರ ಅದು ಆಗೇ ಆಗ್ತೈತಿ, ಅದು ಶತಸಿದ್ಧ ಅಂತ ಹೇಳಿ ಸ್ವಲ್ಪ ಜನ ತಿಳ್ಕೊಂಡ್ರೂ ಸಹ ಇನ್ನು ಕೆಲವೊಂದಿಷ್ಟು ಜನ ಇತ್ತು ನೋಡ್ರಿ, ಅವ್ರು ಏನು ಮಾಡಿದ್ರು, ಇಲ್ಲ ನಾವು ಇದನ್ನ ಹಂಗ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಪ್ಪಾಜಿ, ಈ ಮಗು ಹಂಗ ಐತಂತ ಹೇಳಿ ನೀವು ಹೇಳಿದ ಕೂಡಲೇ ಹೆಂಗ ನಂಬಾಕ್ ಹೆಂಗ ಸಾಧ್ಯ ಆಕೈತ್ರಿ ಅಂತ ಹೇಳಿ ಅನ್ನಕತ್ರು. ಈ ಚರ್ಚೆ ನಡೀತಾ ಇತ್ತು. ವಿಶೇಷ ಏನು ಅಂತಂದ್ರ ಆ ಸಂದರ್ಭದಲ್ಲಿ ಒಬ್ಬ ಮಹಾಪುರುಷ ಅಲ್ಲಿಗೆ ಬರ್ತಾನ. ಯಾರು ಅಂತಂದ್ರ ಲಚ್ಚಾಣದ ಸಿದ್ದಲಿಂಗ ಮಹಾರಾಜರು. ಲಚ್ಚಾಣದ ಸಿದ್ದಲಿಂಗ ಮಹಾರಾಜರು ನೋಡ್ರಿ, ಆ ಕ್ಷಣಕ್ಕೆ ಎಲ್ಲಿದ್ರು ಏನು ಪ್ರತ್ಯಕ್ಷ ಆಗಿ ಬಂದ್ಬಿಟ್ರು. ಬಡ ಬಡ ಮಠದ ಕಡೆ ಬಂದ ಕೂಡಲೇ ಜನರಂದ್ರು, ಓಹೋ ಸಿದ್ದಲಿಂಗ ಮಹಾರಾಜರು ಬಂದಿದ್ದಾರ, ಬರ್ರಿ ಅಪಾರ ಬರ್ರಿ ಅಪಾರ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಒಳಗೆ ಬಂದ್ರು. ಅವ್ರನ್ನ ಕರ್ಕೊಂಡು ಒಳಗೆ ಬಂದು ಸಂಗನ ಬಸವ ಶಿವಯೋಗಿಗಳ ಹತ್ತಿರ ಮತ್ತೊಂದು ಪೀಠವನ್ನ ಸಿದ್ಧಪಡಿಸಿ ಲಚ್ಚಾಣ ಸಿದ್ದಲಿಂಗ ಮಹಾರಾಜರನ್ನ ಅವರಲ್ಲಿ ಕೂಡಿಸಿದ್ರು. ಕೂಡಿಸಿದ ಕೂಡಲೇ ಇಬ್ಬರು ಗುರುದ್ವಯರು ಕುಂತಾರ ಪೀಠದ ಮೇಲೆ. ಎಲ್ಲ ಸುತ್ತುವರಿದ ಜನ ಅವ್ರ ಮುಂದೆ ಅಲ್ಲೇ ನಿಂತಲ್ಲೇ ಕುಂತ್ಕೊಂಡ್ಬಿಟ್ರು. ಕುಂತ್ಕೊಂಡಾಗ ಇವರಲ್ಲಿರುವಂತಹ ಆ ಮನಸ್ಸಿನೊಳಗಿರುವಂತಹ ಆ ಅಳುಕು ಲಚ್ಚಾಣ ಸಿದ್ದಲಿಂಗ ಮಹಾರಾಜರಿಗೆ ಹೆಂಗೋ ತಿಳಿದು ಬಿಟ್ಟಿತ್ತು. ಅವರು ಮಾತನ್ನ ಶುರು ಮಾಡಿಬಿಟ್ರು ಲಚ್ಚಾಣ ಸಿದ್ದಲಿಂಗ ಮಹಾರಾಜರು. ಪೂಜ್ಯರೇ, ಅಂದ್ರೆ ಸಂಗನ ಬಸವ ಶಿವಯೋಗಿಗಳು ಅಂತಿದಾರ ಅವರು, ಪೂಜ್ಯರೇ, ನೀವು ನನ್ನ ಕನಸಿನೊಳಗೆ ಬಂದ ಲಚ್ಚಾಣ ಮಠದ ಜವಾಬ್ದಾರಿಯನ್ನ ವಹಿಸ್ಕೋಬೇಕಂತ ಹೇಳಿ ಅಂದಿದ್ದು ವಾಣಿಯಾಗಿದ್ದು ನನಗ ಕನಸಿನೊಳಗ ಗೋಚರ ಆಗ್ಯದ ಅಂತ ಹೇಳಿ ಒಂದು ಮಾತನ್ನ ಅಂದ್ಬಿಟ್ರು. ಅವಾಗ ಮತ್ತಷ್ಟು ಯರನಾಳ ಮಠದ ಜನಕ್ಕೆ ಏನಪ್ಪಾ ಅಂತಂದ್ರ ಚಿಂತೆಯಲ್ಲಿ ಮುಳುಗಿದಂಗ ಆಗ್ಬಿಟ್ರು ಅವರು. ಅವಾಗ ಅಲ್ಲಿದ್ದ ಒಬ್ಬ ಬಂದ್ಬಿಟ್ಟ, ಏನ್ರಿ ಅಪ್ಪಾರ, ಸಂಗನ ಬಸವ ಶಿವಯೋಗಿಗಳು ಇಲ್ಲಿ ಬ್ಯಾಡ ಅಂತಾರ, ನೀವು ಕೂಡ ಲಚ್ಚಣ ಮಠಕ್ಕ ಅಂತೇಳಿ ಆ ಮಠ ಈ ಮಠ ಅಂತೇಳಿ ಎಲ್ಲರೂ ನೀವು ಒಂದೊಂದು ಮಠಕ್ಕೆ ಹೋದ್ರ ನಮ್ಮ ಯರನಾಳ ಮಠಕ್ಕೆ ಯಾರಾಗ್ಬೇಕ್ರಿ ಅಂತೇಳಿ ಅವಾಗ ಒಬ್ಬ ಪ್ರಶ್ನೆ ಹಾಕಿದ. ಅವಾಗ ಸಿದ್ದಲಿಂಗ ಮಹಾರಾಜರಂತಾರ, ಲಚ್ಚಣ ಸಿದ್ದಲಿಂಗ ಮಹಾರಾಜರಂತಾರ, ಏನ್ರಪ್ಪ ಇಲ್ಲೇ ಇದ್ದಾನಲ್ಲ ಅವನು ನೋಡ್ರಿ, ಇವನ ಏನಪ್ಪಾ ಅಂತಂದ್ರ ನಾಳೆ ನಿಮ್ಮ ಮಠಕ್ಕೆ ಅವ ಪೀಠಾಧ್ಯಕ್ಷ ಆಗ್ತಾನ ಅಂತ ಹೇಳಿ.
ಅವಾಗ ಸ್ವಲ್ಪ ಜನ ಮತ್ತೆ ಚಿಂತೆಯೊಳಗೆ ಮುಳುಗಿಬಿಟ್ರು. ಅವರವರೇ ಮಾತಾಡೋರು, ಏನ ಲಚ್ಚಣ ಸಿದ್ದಲಿಂಗ ಮಹಾರಾಜರು ಕೂಡ ಆ ಪುಟ್ಟ ಬಾಲಕನೇ ಆಗಲಿ ಅಂತ ಹೇಳಿ ಅನ್ಲಿಕತ್ತಾರಲ್ಲ, ಸಂಗನ ಬಸವ ಶಿವಯೋಗಿಗಳು ಅದ್ನೇ ಅಂದ್ರು, ಸಿದ್ದಲಿಂಗ ಮಹಾರಾಜರು ಕೂಡ ಅವನೇ ಆಗಲಿ ಅಂತ ಹೇಳಿ ಅನ್ಲಿಕತ್ತಾರಲ್ಲ, ಇದು ಹೆಂಗ ಅಂತ ಹೇಳಿ ಅವರು ಮಾತಾಡ್ಕೋತ್ರು. ಅವಾಗ ಸಂಗನ ಬಸವ ಶಿವಯೋಗಿಗಳಿಗೆ ಒಂದ್ ರೀತಿ ಇದನ್ನ ಹೆಂಗ ಬಗೆಹರಿಸಬೇಕು ಅನ್ನುವಂತ ಒಂದು ಚಿಂತೆ ಆಯ್ತು. ಈ ಸಂದರ್ಭದೊಳಗ ಒಂದು ಏನು ವಿಶೇಷ ಆಗಿತ್ತು ಅಂತಂದ್ರ, ಅವಾಗ ಅಮಾವಾಸ್ಯೆ ದಿನ ಪಂಪಾಪತಿ ಶ್ರೀಗಳ ಆ ಪಲ್ಲಕ್ಕಿ ಉತ್ಸವ ಊರೊಳಗೆ ಹೋಗಿ ಬರಬೇಕಾಗಿತ್ತು. ಇದೇ ಸುಸಂಧಿ ಅಂತ ಹೇಳಿ ತಿಳ್ಕೊಂಡು ಲಚ್ಚಾಣ ಸಿದ್ದಲಿಂಗ ಮಹಾರಾಜರು ಏನು ಮಾಡಿಬಿಟ್ರು, ಆ ಪಲ್ಲಕ್ಕಿ ಏನು ಮೆರವಣಿಗೆ ಹೋಗೋದೈತ್ಲ, ಸ್ವಲ್ಪ ನೀವು ಇಲ್ಲಿ ಬರ್ರಿಪ್ಪ ಅಂತೇಳಿ ಕರೆದ್ರು. ಸಂಗನ ಬಸವ ಶಿವಯೋಗಿಗಳು ಕರೆದ್ರು, ಸಿದ್ದಲಿಂಗ ಮಹಾರಾಜರು ಕರೆದ್ರು. ನೋಡ್ರಿ, ಗುರುದ್ವಯರ ದೇಹ ಎರಡಾದರೂ ಸಹ ಅವರ ವಿಚಾರ ಒಂದೇ ಆಗಿತ್ತು, ಏಕರೂಪವಾಗಿತ್ತು. ಹಿಂಗಿದ್ದಾಗ ಹೊರಗಡೆ ನಿಂತಿರುವಂತಹ ತಾಯಿ ಪಾರ್ವತಿಯನ್ನ ಕರೆದು ಬಾ ಅಮ್ಮ ಇಲ್ಲಿ ಅಂತ ಹೇಳಿ ಒಳಗ ಕರೆದು ಅವರ ಕೈಯಲ್ಲಿರುವಂತಹ 6 ತಿಂಗಳ ಹಸುಗೂಸನ್ನ ಏನ್ ಮಾಡ್ರು, ಆ ಲಚ್ಚಣ ಸಿದ್ದಲಿಂಗ ಮಹಾರಾಜರು ಕೈಯೊಳಗಿಂದ ತಗೊಂಡು ಆ ಹಸುಗೂಸನ್ನ ಪಲ್ಲಕ್ಕಿಯೊಳಗೆ ಕೂರಿಸ್ಬಿಟ್ರು. ಪಲ್ಲಕ್ಕಿಯೊಳಗೆ ಕೂರಿಸ್ರು. ಯಾಕೆ ಹಿಂಗ್ ಮಾಡಾಕತ್ತಾರ ಅಂತ ಹೇಳಿ ಯರನಾಳದ ಜನ ನೋಡ್ಲಿಕ್ಕತ್ತಾರ ಅದನ್ನ. ಯಾಕೆ ಹಿಂಗ್ ಮಾಡ್ಲಕತ್ತಾರ ಅಪ್ಪಾಜಿಯವರು, ಯಾಕೆ ಹಿಂಗ್ ಮಾಡ್ಲಕತ್ತಾರ ಅಂತ. ಅವಾಗ ಸಂಗನ ಬಸವ ಶಿವಯೋಗಿಗಳು ಒಂದು ಸತ್ವ ಪರೀಕ್ಷೆಯನ್ನ ಅಲ್ಲಿ ಸೂಚಿಸ್ತಾರ. ಏನು ಅಂತಂದ್ರೆ, ಈ ಮಗುವನ್ನ ಪಲ್ಲಕ್ಕಿಯೊಳಗ ನಾವು ಕೂಡಿಸ್ತೀವಿ. ಈ ಮಗುವಿನ ಮುಂದೆ ಏನಪ್ಪಾ ಅಂತಂದ್ರ ಒಂದು ಬುಟ್ಟಿಯೊಳಗ ಚುನುಮುರಿ, ಬೆಂಡ, ಬತಾಸ, ಸಕ್ಕರೆ, ಅದು ಇದು ಎಲ್ಲವನ್ನ ಇಡೋಣ. ಈ ಮಗು ಈ ಪಲ್ಲಕ್ಕಿಯಲ್ಲಿ ಊರು ಏನು ಸಂಚಾರವನ್ನ ಊರೊಳಗ ಸಂಚಾರ ಮಾಡ್ಕೊಂತ ಬರೋ ಸಂದರ್ಭದೊಳಗ ಅಪ್ಪಿ ತಪ್ಪಿ ಈ ಮಗು ಆ ಬುಟ್ಟಿಯೊಳಗ ಕೈ ಹಾಕಿ ಯಾವ್ದಾದ್ರೂ ಒಂದು ಪದಾರ್ಥವನ್ನ ತಾನು ಬಾಯಿಗೆ ಹಾಕೊಂಡಿದ್ದೇ ಆದಲ್ಲಿ ಈ ನಿರ್ಣಯವನ್ನ ನಾನು ಕೈ ಬಿಡ್ತೇನೆ. ಅಕಸ್ಮಾತ್ ಅದು ಮೆರವಣಿಗೆ ಮುಗಿಯುವವರೆಗೂ ಬಾಲಕ ಬುಟ್ಟಿಯೊಳಗಿಂದ ಯಾವುದೇ ಒಂದು ಪದಾರ್ಥವನ್ನ ಮುಟ್ಟಲಿಲ್ಲ ಅಂದ್ರ, ಅದರ ಜೊತೆ ಈ ಪಲ್ಲಕ್ಕಿಯನ್ನ ಮೈಲಿಗೆ ಮಾಡ್ಲಿಲ್ಲ ಅಂದ್ರ, ಮಲಮೂತ್ರವನ್ನ ವಿಸರ್ಜನೆ ಮಾಡ್ಲಿಲ್ಲ ಅಂದ್ರ, ಈ ಮಗುವನ್ನ ನಾನು ಪೀಠಾಧ್ಯಕ್ಷನನ್ನಾಗಿ ಮಾಡ್ತೀನಿ, ಇದಕ್ಕೆ ನಿಮಗೆ ಒಪ್ಪಿಗೆ ಐತೋ ಇಲ್ಲೋ ಅಂತ ಹೇಳಿ ಕೇಳಿದಾಗ ಜನರು ಇದೆಂತಹ ಸತ್ವ ಪರೀಕ್ಷೆ, ಚಿಕ್ಕ ಬಾಲಕ ಇನ್ನೂ 6 ತಿಂಗಳ ಕೂಸದು, ಆ ಕೂಸನ್ನ ಪಲ್ಲಕ್ಕಿ ಮುಂದೆ ಕೂಡಿಸಿದಾಗ ತಾಯಿಯನ್ನ ಆ ತಾಯಿಯ ಕೈಯಾಗಿಂದ ಏನಪ್ಪಾ ಅಂದ್ರ ಮಗುವನ್ನ ಪಲ್ಲಕ್ಕಿದಾಗ ಕುಣಿಸ್ರ ಅದು ಅಳದೇ ಇರ್ತದೇನು, ಬುಟ್ಟಿಯೊಳಗ ಕೈ ಹಾಕಿರ ಏನಪ್ಪಾ ಅಂತಂದ್ರ ಏನ್ರ ಮುಟ್ಟದೇ ಇರ್ತದೇನು, ಮೈಲಿಗೆ ಮಾಡದೇ ಇರ್ತದೇನೋ ಅಂತ ಹೇಳಿ ಎಲ್ಲ ವಿಚಾರ ಮಾಡಕತ್ತಿದ್ರು.
ಅವಾಗ ಲಚ್ಚಾಣ ಸಿದ್ದಲಿಂಗ ಮಹಾರಾಜರಂದ್ರು, ಈ ಬಾಲಕ ಏನಪ್ಪಾ ಅಂತಂದ್ರ ಆ ಬುಟ್ಟಿಯೊಳಗಿನ ಯಾವುದೋ ಸಾಮಾನನ್ನ ಮುಟ್ಲಿಲ್ಲ, ಆ ಪಲ್ಲಕ್ಕಿಯನ್ನ ಮೈಲಿಗೆ ಮಾಡ್ಲಿಲ್ಲ, ಅದರ ಜೊತೆ ಯಾವುದೋ ಕಾರಣಕ್ಕೆ ಏನಪ್ಪಾ ಅಂತಂದ್ರ ಆ ಮಗು ಅಳಲಿಲ್ಲ ಅಂದ್ರ ಅವನೇ ಈ ಪೀಠದ ಏನಪ್ಪಾ ಅಂತಂದ್ರ ಅಧ್ಯಕ್ಷನಾಗ್ತಾನ ಅಂತ ಹೇಳಿ ಘಂಟಾಘೋಷವಾಗಿ ಸಾರಿಬಿಟ್ರು. ಗುರುದ್ವಯರ ಮಾತುಗಳನ್ನ ಕೇಳಿದಂತಹ ಯರನಾಳ ಜನ, ಆಯ್ತು ಈ ಸತ್ವ ಪರೀಕ್ಷೆ ನಡೆದೇ ಹೋಗ್ಲಿ, ಇದನ್ನ ನಾವು ಒಪ್ಕೊಂಡ ತೀರ್ತೀವಿ ಅಂತ ಹೇಳಿ ಅವರು ಕೂಡ ಗಟ್ಟಿ ಮನಸ್ಸು ಮಾಡ್ರು. ನೋಡ್ರಿ, ಮೆರವಣಿಗೆ ನಡೀತಾ ಇದೆ, ಸಾವಿರಾರು ಜನ ಸೇರಿದ್ದಾರೆ, ಪಲ್ಲಕ್ಕಿ ಉತ್ಸವ ಗ್ರಾಮದೊಳಗೆ ಏನಪ್ಪಾ ಅಂತಂದ್ರ ತಿರುಗಾಡಿ ಬರಬೇಕು. ಇದರ ಜೊತೆ ಅಲ್ಲಿ ಬಾಜಾ ಭಜಂತ್ರಿ ಕೂಡ ನಡೀತಾ ಇದೆ. ಸದ್ದು ಗದ್ದಲಗಳು ಏನಪ್ಪಾ ಅಂತಂದ್ರ ಜಾಸ್ತಿ ಅದಾವ. ಹಿಂಗೆಲ್ಲ ಇರುವಾಗ ಮಗುವನ್ನ ಪಲ್ಲಕ್ಕಿ ಒಳಗೆ ಕುಣಿಸಿದ್ರೆ, ಬ್ಯಾರೆ ಮಗು ಆಗಿತ್ತಂದ್ರ ಅದು ಆ ಕೂಡ್ಸು ತಡ ಅಲ್ದನ ಅಳಾಕ್ ಚಾಲೂ ಮಾಡ್ತೈತಿ, ತಾಯಿಯನ್ನ ನೋಡಿ ಕರಿಲಾಕ್ ಚಾಲೂ ಮಾಡ್ತೈತಿ. ಅತ್ತ ಅತ್ತ ಆ ಪಲ್ಲಕ್ಕಿಯನ್ನ ಮೈಲಿಗೆ ಕೂಡ ಮಾಡಬಹುದು, ಅಥವಾ ಬುಟ್ಟಿ ಒಳಗಿರುವಂತ ಯಾವ್ದಾದ್ರು ಪದಾರ್ಥವನ್ನ ಅದು ಮುಟ್ಟೇ ಮುಟ್ಟುತ್ತದ ಬೇರೆ ಮಗು ಆದ್ರ. ಆದ್ರೆ ನೋಡ್ರಿ, ಮಗುವನ್ನ ಕೂಡಿಸಿದ ಕೂಡಲೇ ಮೆರವಣಿಗೆ ಸಾಗಲಿ ಅಂತ ಹೇಳಿ ಗುರುದ್ವಯರು ಏನು ಆಶೀರ್ವಾದ ಮಾಡಿ ಅದನ್ನು ಕಳಿಸಿದ್ರು. ಆ ಊರೊಳಗ ಸಂಚಾರ ಮಾಡೋ ಸಂದರ್ಭದೊಳಗ ಆ ಮಗುವಿನ ತಂದೆ ತಾಯಿ ಪಲ್ಲಕ್ಕಿಯ ಹಿಂದೆ ಇದ್ದಾರ. ಗ್ರಾಮಸ್ಥರು ಎಲ್ಲರೂ ಏನಪ್ಪಾ ಅಂತಂದ್ರ ಪಲ್ಲಕ್ಕಿ ಜೊತೆ ಹೊರಟರು ಸಹ ಎಲ್ಲರ ಕಣ್ಣು ಆ ಮಗುವಿನ ಮೇಲೆ ಇದೆ. ಮುಂದೆ ಜೋರಾಗಿ ಗದ್ದಲ, ಬಾಜಾ ಭಜಂತ್ರಿಯ ಗದ್ದಲ, ಯಾರೋ ಡೊಳ್ಳು ಬಾರ್ಸೋರಿದ್ರು, ಆ ಚಂಡೆ ಮದ್ದಳೆಗಳನ್ನ ಬಾರ್ಸೋರಿದ್ರು. ಅಂತಹ ಗದ್ದಲ ನಡಬರಕ ಜೈಕಾರದ ಕೂಗನ್ನು ಹಾಕೋ ಸಂದರ್ಭದೊಳಗ ಈ ಮಗು ಒಂದು ಸ್ವಲ್ಪ ಕಿಂಚಿತ್ತನೂ ಸಹ ತಂದೆ ತಾಯಿ ಎಲ್ಲಿ ಅದಾರಂತೇಳಿ ಮುಖವನ್ನ ಹೊಳ್ಳಿಸಿ ನೋಡ್ಲಿಲ್ಲ. 1 ಗಂಟೆ ಆಯಿತು, 2 ಗಂಟೆ ಆಯಿತು, 3 ಗಂಟೆ ಆಯಿತು, 4 ಗಂಟೆ ಕಳೀತು. ಇಡೀ ಊರೆಲ್ಲ ಸುತ್ತಾಕಿ ಮತ್ತೆ ಮಠದ ಮುಂದೆ ಬರಬೇಕಾದ್ರೆ 4 ಗಂಟೆಗಳ ಕಾಲ ಸಮಯ ಆಗಿತ್ತು. 4 ಗಂಟೆಗಳ ಕಾಲ ಸಮಯ ಆದ್ರೆ ಮಗು ಯಾವುದೇ ರೀತಿಯ ಪಲ್ಲಕ್ಕಿಯಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಲಿಲ್ಲ, ಪಲ್ಲಕ್ಕಿಯನ್ನ ಮೈಲಿಗೆ ಮಾಡಲಿಲ್ಲ. ಅದರ ಜೊತೆ ಮುಂದೆ ಇರುವಂತಹ ಯಾವುದೋ ಪದಾರ್ಥಕ್ಕೆ ಅದು ಕೈ ಹಚ್ಚುವುದಲ್ಲ, ಅದರ ಕಡೆ ಕಣ್ಣೆತ್ತಿಯೂ ಕೂಡ ನೋಡ್ಲಿಲ್ಲ. ತಂದೆ ತಾಯಿಗಳು ಎಲ್ಲಿ ಅದಾರಂತಾನೂ ಕೂಡ ಮುಖವನ್ನ ಹೊಳ್ಳಿಸಿ ನೋಡ್ಲಿಲ್ಲ. ಹೆಂಗ ಕುಂತಿತ್ತು ಮಗು ಹಂಗ 4 ಗಂಟೆಯವರೆಗೆ ಪಲ್ಲಕ್ಕಿಯೊಳಗ ಕುಂತಿತ್ತು. ಅದು ಎಂಥ ಮಗು ಆಗಿರ್ಬೇಕು, ಎಂಥ ಮಗು! ಅದು ಸಾಮಾನ್ಯ ಮಗು ಅಲ್ರಿ, ಅದು ತ್ರಿಕಾಲ ಜ್ಞಾನಿ ಆಗುವಂತಹ ಆ ದೈವ ಸಂಕಲ್ಪದಿಂದ 18 ತಿಂಗಳಿಗೆ ಹುಟ್ಟಿರುವಂತಹ ಆ ಮಹಾಪುರುಷ ದಯಾನಂದ ಆ ಶಿವಯೋಗಿಗಳು. ಎಂತಹ ಅದ್ಭುತ ಜನನ ಅದು, ಎಂತಹ ಅದ್ಭುತ ಜನನ.
100 ಹುಟ್ಟುವುದಕ್ಕಿಂತ ಒಂದು ಮುತ್ತು ಹುಟ್ಟಬೇಕು ಅಂತ ಹೇಳಿ ಹಿರಿಯರು ಏನು ಮಾತಾಡ್ತಿದ್ರು ಅದು ಸುಳ್ಳಲ್ಲ, ಅದು ಸುಳ್ಳಲ್ಲ. ಈಗಿನ ಸಂದರ್ಭದೊಳಗೆ ಎಷ್ಟೋ ಮಕ್ಕಳು ಹುಟ್ಟುತ್ತಾವ. ಹುಟ್ಟಿದ ಕೂಡಲೇ ಎಷ್ಟೇ ಸಂಸ್ಕಾರವನ್ನು ಕೊಟ್ರ, ಎಂಥ ಸಂಸ್ಕಾರವನ್ನು ತಂದೆ ತಾಯಿಗಳು ತುಂಬಿದರೂ ಸಹ ಆ ವ್ಯಕ್ತಿಗಳು ಸಂಸ್ಕಾರವಂತರಾಗಿ ಸಮಾಜದೊಳಗೆ ಬೆಳೆಯುವುದಿಲ್ಲ. ಇಂಥ ಸಂದರ್ಭದೊಳಗೆ ಯಾವುದೂ ಸಂಸ್ಕಾರದ ಆ ಇನ್ನೂ ಗಾಳಿ ಗಂಧ ಕೂಡ ಆ ಮಗುಗೆ ಸೋಕಿಲ್ಲ. ಹಾಲು ಗೆಣ್ಣೆ ಹಸುಗೂಸು ಹುಟ್ಟುವಾಗಲೇ ಆ 18 ತಿಂಗಳಿಗೆ ಎಲ್ಲ ರೀತಿಯ ಶಿವಾನು ಅನುಗ್ರಹದಿಂದ, ಶರಣರ ಆಶೀರ್ವಾದದಿಂದ ಹುಟ್ಟಿದಂತಹ ಮಗು 4 ಗಂಟೆಗಳ ಕಾಲ ಅಳದೆ ಸುಮ್ಮ ಕೂಡ್ತತಿ ಅಂದ್ರ ಅದು ಎಂತಹ ಅದ್ಭುತವಾದ ಜನನ, ಎಂತಹ ಅದ್ಭುತವಾದ ಮಗು. ಇದನ್ನೆಲ್ಲ ನೋಡಿದ ಯರನಾಳ ಮಠದ ಜನರಂದ್ರು, ಎಂತಹ ಏನಪ್ಪಾ ಅಂತಂದ್ರ ಮಗುವಿಗೆ ಜನನ ನೀಡಿದ್ದಾಳೆ ಮಹಾತಾಯಿ ಪಾರ್ವತಿ ಅಂತ ಹೇಳಿ ಅವಳಿಗೆ ಜೈಕಾರ ಹಾಕಿದ್ರು. ಮಠದ ಮುಂದೆ ಆ ಪಲ್ಲಕ್ಕಿ ಬಂತು. ಮಗುವನ್ನ ಎತ್ಕೊಂಡಂತಹ ಗುರುದ್ವಯರು ಲಚ್ಚಾಣ ಸಿದ್ದಲಿಂಗ ಮಹಾರಾಜರು, ಸಂಗನ ಬಸವ ಶಿವಯೋಗಿಗಳು, ಆಯ್ತಿಲ್ರಪ್ಪ, ಆಯ್ತಿಲ್ಲ, ಈಗರ ನಿಮ್ಮ ಮನಸ್ಸಿಗೆ ಸಮಾಧಾನ ಆಯ್ತಿಲ್ರಪ್ಪ ಅಂತ ಹೇಳಿ ಅಂದಾಗ, ಯಪ್ಪ ನಮ್ಮದು ತಪ್ಪಾಯ್ತು, ತಪ್ಪಾಯ್ತು, ನಿಮ್ಮನ್ನ ಪರೀಕ್ಷೆ ಮಾಡುವ ಮಟ್ಟಿಗೆ ನಾವು ಇಳಿದಿದ್ದೀವಿ ಅಂದ್ರ ನಮ್ದು ತಪ್ಪಾಗ್ಯದ. ನಾವು ಈ ಮಠಕ್ಕ ಇವರೇ ಏನಪ್ಪಾ ಅಂತಂದ್ರ ಪೀಠಾಧ್ಯಕ್ಷ ಆಗಲಿ ಅಂತೇಳಿ ನಾವು ಘಂಟಾಘೋಷವಾಗಿ ನಾವು ಕೂಡ ಸಮ್ಮತಿಸ್ತೇವೆ ಅಂತೇಳಿ ಅವಾಗ ದಯಾನಂದ ಶಿವಯೋಗಿಗಳಿಗೆ ಜಯವಾಗಲಿ, ದಯಾನಂದ ಶಿವಯೋಗಿಗಳಿಗೆ ಜಯವಾಗಲಿ ಅಂತೇಳಿ ಜಯಘೋಷ ಹಾಕ್ಲಿಕ್ಕತ್ರು. ಎಲ್ಲರ ಮನಸ್ಸು ನಿರಾಳ ಆಯ್ತು. ಎಲ್ಲರೂ ಪ್ರೀತಿಯ ಭೋಜನವನ್ನ ಮಾಡಿದ್ರು. ಶಂಕರಯ್ಯ ಶಾಸ್ತ್ರಿ ಮತ್ತು ಪಾರ್ವತಿ ದಂಪತಿಗಳಿಗೆ ಮಗುವನ್ನ ಎತ್ಕೊಂಡ್ರು, ಮುದ್ದಾಡಿದ್ರು. ಎಂತಹ ನನ್ನ ಜನ್ಮ ಸಾಕ್ಷಾತ್ ಏನಪ್ಪಾ ಅಂತಂದ್ರ ಭಗವಂತನ ಸ್ವರೂಪನಾದಂತಹ ಮಗನಿಗೆ ಜನ್ಮ ಕೊಟ್ಟೆ ಅಂಥೇಳಿ ತಂದೆ ತಾಯಿಗಳು ನೋಡ್ರಿ ಎಷ್ಟು ಸಂತೋಷ ಆಗಿತ್ತು, ಎಷ್ಟು ಸಂತೋಷ ಆಗಿತ್ತು. ಇಂಥ ಶರಣರನ್ನ ಕೊಟ್ಟಂತಹ ಮಸೂತಿ ಗ್ರಾಮ ಕೂಡ ಎಷ್ಟು ಅದ್ಭುತವಾದ ಗ್ರಾಮ, ಎಷ್ಟು ಅದ್ಭುತವಾದ ಗ್ರಾಮ. ಹಿಂಗ ಒಂದು ಸಲ ಏನಾಗಿಬಿಡ್ತು, ತಾಯಿ ಪಾರ್ವತಿ ತನ್ನ ಅಣ್ಣನ ಮನೆಗೆ ಹೋಗಬೇಕಾಗಿತ್ತು. ಮನಗೂಳಿಯಲ್ಲಿರುವಂತಹ ಚರಂತಿ ಮಠಕ್ಕ ಅಣ್ಣನ ಮನೆಗೆ ಏನಪ್ಪಾ ಅಂತಂದ್ರ ಹೋಗಬೇಕಾಗಿತ್ತು. ಹೋದಳು ತಾಯಿ ಪಾರ್ವತಿ, ಮಗುವನ್ನ ಎತ್ಕೊಂಡು, ದಯಾನಂದ ಶಿವಯೋಗಿಗಳನ್ನ ಎತ್ಕೊಂಡು ಅಣ್ಣನ ಮನೆಗೆ ಹೋಗಿದ್ದಾಳೆ. ಅಣ್ಣನ ಮನೆಗೆ ಹೋದಳು. ತಂಗಿ ಬಂದಿದ್ದನ್ನ ನೋಡಿ, ಸಹೋದರಿ ಬಂದಿದ್ದನ್ನ ನೋಡಿ ಪ್ರೀತಿಯಿಂದ ಏನಪ್ಪಾ ಅಂತಂದ್ರ ಆ ಅಣ್ಣ ಒಳಗೆ ಕರೆದು, ಬರ್ರಿ ಒಳಗ್ ಕೂಡ್ಬರ್ರಿ ಕೂಡ್ಬರ್ರಿ ಅಂತೇಳಿ ಒಳಗ ಕೂಡಿಸಿದ್ರು. ಒಳಗ ಕೂಡಿಸಿದ ಕ್ಷಣ ಅಂದ್ರು, ಯಾಕ ನಿಮ್ಮ ಪತಿ ಶಂಕರಯ್ಯ ಶಾಸ್ತ್ರಿಗಳು ಬಂದಿಲ್ಲೇನಮ್ಮ ಅಂತ ಹೇಳಿ ಕೇಳಿದ್ರು. ಇಲ್ಲ ಬಂದಿಲ್ಲ, ಅವರು ಬಂದಿಲ್ಲ, ಯಾವುದೋ ಒಂದು ಕೆಲ್ಸಕ್ಕೆ ಮ್ಯಾಗ ಏನಪ್ಪಾ ಅಂತಂದ್ರ ಬೇರೆ ಕಡೆ ಹೋಗಿದಾರ್ರಿ, ಅದಕ್ಕೆ ಬಂದಿಲ್ಲ ಅವರು, ನಾವೇ ಇಬ್ರು ಬಂದಿದ್ದೀವಿ ಅಂಥೇಳಿ ಅವರು ಅಣ್ಣ ಮತ್ತು ತಂಗಿ ಮಾತಾಡ್ಲಿಕ್ಕೆ ಶುರು ಮಾಡ್ರು.
ದಯಾನಂದ ಶಿವಯೋಗಿಗಳ ಇನ್ನ ನೋಡ್ರಿ, ಅವಾಗ ಇನ್ನ 7 ತಿಂಗಳಾಗಿತ್ತು. ಈ ಘಟನೆ ನಡೆದ ಒಂದು ತಿಂಗಳ ನಂತರ ಹೋಗಿದ್ರು ಅವರು. ಆ ಮಗುವಿಗೆ 7 ತಿಂಗಳ ಇನ್ನು. ಈ ಸಹೋದರಿಯ ಮಗುವನ್ನ ನೋಡಿದ ಕೂಡಲೇ ಆ ಅಣ್ಣನಿಗೆ ಬಹಳ ಸಂತೋಷ ಆಯ್ತು. ಬಾರು ಬಾರು ಅಂತ ಹೇಳಿ ಪ್ರೀತಿಯಿಂದ ಆ ಮಗುವನ್ನ ಎತ್ಕೊಂಡು ತಮ್ಮ ತೊಡೆಯ ಮೇಲೆ ಕುಡಿಸಿದ್ರು. ತೊಡೆ ಮೇಲೆ ಕುಣಿಸ್ಕೊಂಡು ಒಂದು ಮುದ್ದಾಡಿದ್ರು. ಮುದ್ದಾಡ್ಕೋಂತ ಮುದ್ದಾಡ್ಕೋಂತ ಆ ಸಹೋದರಿಯ ಜೀವನ ಹೆಂಗೈತಿ, ಏನಿದೆಯೋ, ಆರಾಮಿದ್ಯೋ, ಮನಿ ಕಡೆ ಹೆಂಗೈತಿ ಅಂತೆಲ್ಲ ತಮ್ಮ ಕುಶಲೋಪರಿಯನ್ನ ಹಂಚ್ಕೋತಿದ್ರು. ನೋಡ್ರಿ, ಆ ತಂಗಿಯ ಮಗ ಸಹೋದರಿಯ ಮಗನನ್ನ ಏನಪ್ಪಾ ಅಂದ್ರ ತೊಡಿ ಮ್ಯಾಗ ಕುಣ್ಸ್ಕೊಂಡಾರ. ಈ ಅಣ್ಣ ತಂಗಿ ಇಬ್ರು ಮಾತಾಡ್ಲಿಕ್ಕತ್ತಾರ. ಮಗು ತೊಡಿ ಮ್ಯಾಗ ಹಂಗ ಕೂತೈತಿ. ಒಂದು ಗಂಟೆ ಕಳೆದ್ರು ಕೂಡ ಮಗು ತಾಯಿ ಕಡೆ ಹೋಗುತ್ತನ್ನಂತ ಹೇಳಿ ಅದು ಹಂಬಲಿಸ್ಲಿಲ್ಲ, ಅಳಲಿಲ್ಲ, ಹಸು ಆಗೈತೆ ಅಂತ ಹೇಳಿ ಅದು ಕೇಳಲಿಲ್ಲ. ಅವಾಗ ಸಹೋದರ ಅಣ್ಣಗ ಅನಿಸ್ತು, ಯಾಕೆ ಪಾರ್ವತಿ ನಿನ್ನ ಮಗ ಹಸು ಆಗೈತೆ ಅಂತ ಹೇಳಿ ಅಳಂಗಿಲ್ಲ ಏನ? ಹಸು ಆಗೈತೆ ಅಂತ ಅಳಂಗಿಲ್ಲ, 7 ತಿಂಗಳ ಕೂಸದು. ತಾಯಿ ಮುಂದೆ ಕುಂತಾಳ, ನಾ ಅವನನ್ನ ತೊಡಿ ಮ್ಯಾಗ ಕುಣ್ಸ್ಕೊಂಡನಿ, ತಾಯಿಯ ಮುಖವನ್ನು ನೋಡಿ ಅದು ನಿನ್ನ ಕಡೆ ಹೋಗ್ಬೇಕು ಅಂತ ಬಯಸ್ತಾ ಇಲ್ಲ, ಹಸು ಆಗೈತೆ ಅಂತ ಹೇಳಿ ಅಳತಾ ಇಲ್ಲ, ಎಂತ ಅವನು ನಿನ್ನ ಮಗ ಅಂತೇಳಿ ಸಹೋದರ ಅಂದಾಗ ತಾಯಿ ಪಾರ್ವತಿ ಅಂತಾಳ, ಇಲ್ರಿ ಅವ ಹುಟ್ಟಿದಾಗಿ ನಡೆದ ಹಿಂಗ ಇದ್ದಾನ, ಹುಟ್ಟಿದಾಗಿನಿಂದ ಏನಪ್ಪಾ ಅಂತಂದ್ರ ಅವ ಅತ್ತೇ ಇಲ್ಲ, ಅವ ಹಸು ಆಗೈತೆ ಅಂತೇಳಿ ಒಂದೂ ದಿವಸ ಏನಪ್ಪಾ ಅಂದ್ರ ಅಳ್ಳಿಲ್ಲ, ನಾನ ತಿಳ್ಕೊಂಡ ಅವಂಗ ಹಾಲು ಉಣಿಸ್ತೇನೆ, ನಾನ ಅದನ್ನ ತಿಳ್ಕೊಂಡ ಹಾಲು ಉಣಿಸ್ತೇನೆ, ಯಾವ ಆಟಿಗೆ ಸಾಮಾನುಗಳು ಎಲ್ಲ ಬಿದ್ರು ಅವುಗಳನ್ನು ಒಂದೂ ಮುಟ್ಟುದಿಲ್ಲ ಅಂದಳಾಕಿ ಪಾರ್ವತಿ ತಾಯಿ. ಅವಾಗ ಹೌದೇನೋ ನೋಡೇ ಬಿಡು ತಡಿ ಅಂತ ಹೇಳಿ ಅವಾಗ ಆ ಚರಂತಿ ಮಠದೊಳಗಿರುವಂತಹ ಏನಪ್ಪಾ ಅಂತಂದ್ರ ಒಬ್ಬನನ್ನ ಕರೆದು, ನೋಡಪ್ಪ ಈ ಮಗುವಿಗೆ ಒಂದು 4-5 ಆಟೋನಿಕೆಗಳನ್ನ ತಗೊಂಡ್ ಬಾ, ಆಟಿಕೆ ಸಾಮಾನು ತಗೊಂಡ್ ಬಾ, ಮತ್ತ ಮಗುವನ್ನ ತಳ ಕುಣ್ಸೋಣ, ಆಟ ಆಡ್ಕೋತ ಕುಣ್ತೈತಿ ಹೆಂಗೋ ನೋಡೋಣ ಅಂತ ಹೇಳಿ. ಅವಾಗ ಏನ್ ಮಾಡಿದ ಅವ ತನ್ನ ಮನೆಗೆ ಹೋಗಿ ತನ್ನ ಮಕ್ಕಳಿಗಾಗಿ ತಂದಿರುವಂತ ಆಟಿಕೆಗೆ ಸಾಮಾನುಗಳನ್ನೆಲ್ಲ ತಗೊಂಡು ಬಂದ. ಆ ದಯಾನಂದ ಸ್ವಾಮೀಜಿ ಏನ್ ಆ ಬಾಲಕ ಇದ್ದಲ್ಲ ಆ ಕೂಸು, ಆ ಕೂಸನ್ನ ತಳಗ ಕೂಡಿಸಿದ್ರು. ಎಲ್ಲಾ ಆಟಿಕೆಗೆ ಸಾಮಾನುಗಳನ್ನ ಅವನ ಮುಂದೆ ಹಾಕಿದ್ರು. ಇಷ್ಟೆಲ್ಲ ಹಾಕಿದ್ರು ಕೂಡ ಬಾಲಕ ದಯಾನಂದ ಅವನ್ನೆಲ್ಲ ನೋಡ್ತಿದ್ದ, ಆದ್ರೆ ಒಂದನ್ನು ಕೈಯಾಗ ಮುಟ್ಲಿಲ್ಲ. ಎಲ್ಲ ಬಣ್ಣ ಬಣ್ಣದ ಏನಪ್ಪಾ ಅಂದ್ರ ಆಟಿಕೆ ಸಾಮಾನುಗಳು ಅದನ್ನೆಲ್ಲ ನೋಡ್ತಿದ್ದ, ಆದ್ರ ಒಂದೂ ಮುಟ್ಲಿಲ್ಲ. ಹಂಗ ಅಂಬಾಗಲ್ ಹಚ್ಕೋತ ಏನಪ್ಪಾ ಅಂತಂದ್ರ ತೆವಳ್ಕೋತ ತೆವಳ್ಕೋತ ಎಲ್ಲಿ ಹೋದಂದ್ರ ಮುಂದ ಗದ್ದಿಗೆ ಏನಿತ್ತು ಆ ಗದ್ದಿಗೆಯ ಮೇಲಿನ ವಿಭೂತಿ ಉಂಡೆಯನ್ನ ತಗೊಂಡ, ಅಲ್ಲಿರುವಂತಹ ಗಂಟೆಯನ್ನ ತಗೊಂಡ. ವಿಭೂತಿ ಉಂಡೆಯನ್ನ ಒಂದು ಕೈಯ ಹಿಡ್ಕೊಂಡ, ಗಂಟೆಯನ್ನು ಒಂದು ಕೈಯ ಹಿಡ್ಕೊಂಡ ಗಂಟೆ ಅಳಿಗಾಡ್ಸೋತ ಕೂತು ಬಿಟ್ಟ.
ಆಗ ಸಹೋದರ ಅಂತಾನ, ತಾಯಿ ಪಾರ್ವತಿ, ನಿನ್ನ ಮಗು ಸಾಮಾನ್ಯನಲ್ಲ, ನಿನ್ನ ಮಗು ಸಾಮಾನ್ಯನಲ್ಲ, ಈ ನಾಡಿಗೆ ಏನಪ್ಪಾ ಅಂತಂದ್ರೆ ಬೆಳಕು ಚೆಲ್ಲುವಂತಹ ನಿನ್ನ ಮಗ ಇದ್ದಾನ. ಇವನಿಗೆ ಬಣ್ಣ ಬಣ್ಣದ ಜಗತ್ತು ಯಾವುದೂ ಇಷ್ಟ ಆಗಲಿಲ್ಲ ನೋಡು. ಬಣ್ಣ ಬಣ್ಣದ ಆಟಿಕೆಗಳು ಇದ್ದು ಅಲ್ಲಿ, ಅದನ್ನ ಯಾವನೋ ಅವನು ಮುಟ್ಲಿಲ್ಲ. ಬಣ್ಣ ಬಣ್ಣದ ಆ ಜಗತ್ತು ಅವನಿಗೆ ಇಷ್ಟ ಆಗಲಿಲ್ಲ. ಅವನು ಆಧ್ಯಾತ್ಮದ ಕಡೆ ಒಲವು ತೋರಿಸ್ತಾನ. ಇವನು ಆಧ್ಯಾತ್ಮ ಕಡೆ ಹೋಗಿ ಬಹಳ ದೊಡ್ಡ ಹೆಸರು ಮಾಡ್ತಾನ ತಾಯಿ, ನಿನ್ನ ಮಗ ಬಹಳ ದೊಡ್ಡ ಹೆಸರು ಮಾಡ್ತಾನ ಅಂತ ಹೇಳಿ ಸಹೋದರ ತಂಗಿಗಂತಾನ. ನೋಡ್ರಿ, ಅವಾಗ ಆ ಪಾರ್ವತಿ ಅಂದಳು, ಹೌದು ನೀವು ಹೇಳಿದ ಏನೈತ್ರಲ್ಲ ಇದು ನಿಜ ಐತಿ. ಯಾಕಂದ್ರ ಇವನು ಹುಟ್ಟಿದ್ದು ಎಲ್ಲ ಏನಪ್ಪಾ ಅಂತಂದ್ರ ಸರ್ವೇ ಸಾಮಾನ್ಯ ಏನು ಜನನ 9 ತಿಂಗಳಿಗೆ ಆಗಬೇಕಾಗಿತ್ತು, ಹಂಗ ಆದವನಲ್ಲ, 18 ತಿಂಗಳಿಗೆ ಆದವನ ಅದಾನ. ಆದ್ರೂ ಹೆಂಗ ಶಿವನ ಸ್ವರೂಪರಾದಂತಹ ಸಂಗನ ಬಸವ ಶಿವಯೋಗಿಗಳಿಂದ ಆಶೀರ್ವಾದ ಪಡ್ಕೊಂಡು ಹುಟ್ಟಿದವ ಇದ್ದಾನ. ಮತ್ತ ಅವರ ಮಾತು ಹುಸಿ ಆಗ್ಲಿಕ್ಕೆ ಸಾಧ್ಯ ಅದ ಏನದು? ಅಂತವರ ಮಾತು ಹುಸಿ ಆಗ್ಲಿಕ್ಕೆ ಸಾಧ್ಯದ ಏನೋ? ಅವರು ಅಂದ ಹೇಳಿದಾರ, ಅಂದ ಭವಿಷ್ಯ ನುಡಿದಾರ, ಇವನಿಂದ ಲೋಕ ಕಲ್ಯಾಣ ಆಗ್ಬೇಕಾಗಿದೆ, ಇವನು ಲೋಕ ಕಲ್ಯಾಣಕ್ಕಾಗಿ ಹುಟ್ಟುವಂತಹ ಮಗ ಇದ್ದಾನಂತೇಳಿ ಅವರು ಅಂದೇ ಏನಪ್ಪಾ ಅಂತಂದ್ರ ಆಶೀರ್ವಾದ ಮಾಡ್ಯಾರ. ಇವನು ಕೂಡ ಅದೇ ರೀತಿ ವರ್ತಿಸ್ತಾ ಇದ್ದಾನ ಅಂತ ಹೇಳಿ ಅಣ್ಣ ಮತ್ತು ತಂಗಿಯ ನಡಬರಕ ಸಂಭಾಷಣೆ ಆಗ್ತಾ ಇದೆ. ಎಂಥ ಅದ್ಭುತವಾದಂತಹ ಮಗು ಆ ಬಾಲಕ ದಯಾನಂದ ಶಿವಯೋಗಿ. ಇಂತಹ ಬಾಲಕನಿಗೆ ಹಲವಾರು ಸತ್ವ ಪರೀಕ್ಷೆಗಳು ಬಂದರು, ಅದನ್ನೆಲ್ಲ ಜಯಿಸಿ ಯಾವ ರೀತಿಯಾಗಿ ಆ ಮಠಕ್ಕೆ ಅಧಿಪತಿಯಾಗ ಆದರೂ, ಆ ತ್ರಿಕಾಲ ಜ್ಞಾನಿ ಯಾವ ರೀತಿ ಆದರು ಅನ್ನುವಂತಹ ಮುಂದಿನ ಎಲ್ಲಾ ಭಾಗಗಳನ್ನ ಒಂದೊಂದಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.